ಮೊದಲೆಲ್ಲ ಕೆಲವು ಭಾಗಗಳಲ್ಲಿ ಕನ್ನಡ ಬಿಟ್ಟರೆ ಬೇರೆ ಸಿನಿಮಾಗಳ ಪ್ರದರ್ಶನ ಆಗ್ತಾ ಇರಲಿಲ್ಲ. ಕ್ರಮೇಣವಾಗಿ ಪರಭಾಷಾ ಸಿನಿಮಾಗಳನ್ನು ಅಲ್ಲಿ ತುರುಕಲಾಯಿತು, ಪ್ರದರ್ಶನ ಮಾಡಲಾಯಿತು ಅಂತ ಹೇಳ್ತಾ ಇಲ್ಲ, ತುರುಕಲಾಯಿತು. ಪ್ರೇಕ್ಷಕರು ಅನಿವಾರ್ಯವಾಗಿ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ರು, ಭಾಷೆ ಗೊತ್ತಿಲ್ಲ ಇದ್ರು ಕೂಡ. ನಂತರ ದಿನಗಳಲ್ಲಿ ಆ ಸಿನಿಮಾಗೆ ಅಡಿಕ್ಟ್ ಆದರು. ಇವಾಗ ಪರಭಾಷಾ ಸಿನಿಮಾಗಳು ನಾರ್ಮಲ್ ಆಗಿ ಏಕಕಾಲಕ್ಕೆ ಅಲ್ಲಿ ಪ್ರದರ್ಶನ ಕಾಣುತ್ತೆ, ಪ್ರೇಕ್ಷಕರು ಹೋಗ್ತಾರೆ. ಅಲ್ಲಿ ಆ ಪರಭಾಷೆ ಗಂಧಗಾಳಿ ಗೊತ್ತಿಲ್ಲದಂತಹ ಮಣ್ಣಿನಲ್ಲಿ ಅದು ಹೇಗೆ ಪರಭಾಷಾ ಸಿನಿಮಾಗಳು ಪ್ರೇಕ್ಷಕರಿಗೆ ಇಷ್ಟ ಆಯಿತು? ಕಾರಣ ಅನಿವಾರ್ಯ ಅನ್ನುವ ಉತ್ತರ. ಅನಿವಾರ್ಯ ಅಂತಾದಾಗ ಎಲ್ಲವೂ ಕೂಡ ಇಷ್ಟ ಆಗುತ್ತೆ. ಇಲ್ಲೂ ಕೂಡ ಆಗಬೇಕಾಗಿರೋದು ಅದೇ. ಹೊರ ರಾಜ್ಯಗಳಲ್ಲಿ ಪರಭಾಷಾ ಸಿನಿಮಾಗಳನ್ನು ತಂದಿದ್ದು ಹೇಗೆ? ಇದೇ ರೀತಿ. ಅದ್ಯಾವುದೋ ಹಿಂದಿ ಸಿನಿಮಾ, ಅದ್ಯಾವುದೋ ತೆಲುಗು ಸಿನಿಮಾ, ಮಲಯಾಳ ಸಿನಿಮಾಗಳನ್ನು ಚೆನ್ನೈನಲ್ಲಿ ಅವರ ಭಾಷೆಯಲ್ಲೇ ಪ್ರದರ್ಶನ ಮಾಡಿದರು. ಪ್ರೇಕ್ಷಕರು ಅವರ ಭಾಷೆಯಲ್ಲೇ ಸಿನಿಮಾವನ್ನು ವೀಕ್ಷಣೆ ಮಾಡಿದರು. ಹೀಗಾಗಿ ಹಿಂದಿ ಸಿನಿಮಾನೋ, ಮಲಯಾಳ ಸಿನಿಮಾನೋ, ತೆಲುಗು ಸಿನಿಮಾನೋ ತಮಿಳಿನಲ್ಲೇ ಅವರಿಗೆ ಇಷ್ಟ ಆಗುವಂತಾಯಿತು. ಆದರೆ ನಮ್ಮಲ್ಲಿ ನಮ್ಮ ಭಾಷೆಯಲ್ಲಿ ರಿಲೀಸ್ ಮಾಡುವ ಗೋಜಿ ಯಾರು ಹೋಗೇ ಇಲ್ಲ. ಹೋದ್ರೂ ಕೂಡ ಬೆರಳೆಣಿಕೆಯ ಪ್ರದರ್ಶನ, ಬೆರಳೆಣಿಕೆ ಚಿತ್ರಮಂದಿರ, ಎಲ್ಲ ಮೂಲ ಮೂಲ ಭಾಷೆಯಲ್ಲಿ. ಹಿಂದಿ ಸಿನಿಮಾ ಪ್ಯಾನ್ ಇಂಡಿಯಾಗಿ ಬಂದರೆ ಹಿಂದಿಯಲ್ಲಿ ಅತಿ ಹೆಚ್ಚು ಪ್ರದರ್ಶನ. ತೆಲುಗು ಸಿನಿಮಾ ಬಂದರೆ ಈಗಾಗಲೇ ನೀವು ನೋಡಿದ್ದೀರ, ತೆಲುಗಿನಲ್ಲೇ ಪ್ರದರ್ಶನ. ತಮಿಳು ಬಂದರೆ ತಮಿಳಿನಲ್ಲೇ ಪ್ರದರ್ಶನ. ಇನ್ನೇನು ಕನ್ನಡದಲ್ಲಿ ಮಾಡಿಲ್ಲ ಅಂತ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡುತ್ತೆ ಅನ್ನೋ ಭಯದಲ್ಲಿ ಕನ್ನಡದಲ್ಲಿ ಮಾಡುತ್ತಿದ್ದಾರೋ ಗೊತ್ತಿಲ್ಲ.